ಸ್ನೇಹಿತರೆ, ಇದು ಬಂದು 5000 ಜನಕ್ಕೆ 150 ಕೆಜಿ mutton biryani ಮಾಡ್ತಾ ಇರುವಂಥದ್ದು. ಅದು ಕೂಡ ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನಾನು ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬರೋಬ್ಬರಿ 43 ಮರಿ ಹೊಡೆದು 550 ಕೆಜಿ ಮಟನ್ ಕುರ್ಮಾ, 150 ಕೆಜಿ mutton biryani.
ನೋಡಿ ಸ್ನೇಹಿತರೆ, ಇದು ಬಂದು ಏನೋ ಒಂದು 150 ಕೆಜಿ ಬಿರಿಯಾನಿ ಮಾಡಿ mutton biryani ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇರುವಂತದ್ದು. ಇದು ಬಂದು 50 ಕೆಜಿ ಮಾಡ್ಲಿಕ್ಕೆ, ಮತ್ತೆ ಹೀಗೆ ಇಲ್ಲಿ ಒಂದು 50 ಕೆಜಿ, ಮತ್ತೆ ಇಲ್ಲಿ ಒಂದು 50 ಕೆಜಿ ಮಾಡ್ತಾರೆ. ಸೊ ಈಗ ನಾ ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಟೋಟಲ್ ಆಗಿ 150 ಕೆಜಿ mutton biryani ಮಾಡ್ತಾ ಇರುವಂತದ್ದು. ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ, ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರುವಂತದ್ದು. ಎಲ್ಲವನ್ನು ಕೂಡ ಒಂದು ಸೌದೆ ಒಲೆಯಲ್ಲಿ ಮಾಡ್ತಾ ಇರುವಂತದ್ದು. ಅತಿ ಅದ್ಭುತವಾಗಿ ಬರುತ್ತೆ ಟೇಸ್ಟ್. ಈಗ ಯಾವ ತರ ಬರುತ್ತೆ ಅಂದ್ಬಿಟ್ಟು ನಾನು ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಮೊದಲಿಗೆ ಈಗ ಒಂದು ಆಯಿಲ್ ಹಾಕೋತಾ ಇದ್ದಾರೆ. ಸರ್, ಎಷ್ಟು ಲೀಟರ್ ಆಯಿಲ್ ಹಾಕತಾ ಇದ್ದೀರಾ?
10 ಕೆಜಿ ಆಗ್ತಾ ಇದೆ ಸರ್.
10 ಲೀಟ್ರು.
ಹಾಂ,
ಓಕೆ, 50 ಕೆಜಿ ಮಟನ್ಗೆ 10 ಲೀಟ್ರು ಆಯಿಲ್.
ಹೌದು.
Okay, super. ಏನೋ ಒಂದು ಆಯಿಲ್ ಫ್ರೈ ಆದ ನಂತರ ಏನೋ ಒಂದು ಮಸಾಲ ಐಟಮ್ ಎಲ್ಲ ಹಾಕೋತಾರೆ. ಬನ್ನಿ, ಈಗ ಯಾವ ತರ ಅಂತ ಹಾಕೋತಾರೆ ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಏನೋ ಒಂದು ನಾಟಿ ಮಟನ್ ಬಿರಿಯಾನಿಗೆ ಒಂದು ಸೊಪ್ಪು ಅದ್ಭುತವಾಗಿ ತುಂಬಾ ಕೊತ್ತಂಬರಿ, ಪುದೀನ, ಏನೋ ಒಂದು ಮೆಂತ್ಯ ಸೊಪ್ಪು ಎಲ್ಲವನ್ನು ಈಗ ಮಿಕ್ಸ್ ಮಾಡಿ ಕಟ್ ಮಾಡಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಏನೋ ಒಂದು ನಾಟಿ ಸ್ಟೈಲು ಅಂತಂದ್ರೆ ಸೊಪ್ಪು ತುಂಬಾ ಹೆಚ್ಚಾಗಿರ್ಬೇಕು. ಸೊ ಹಾಗಾಗಿ ಇವರು ಸೊಪ್ಪನ್ನ ಜಾಸ್ತಿ ಈಗ ರೆಡಿ ಮಾಡಿ ಇಟ್ಕೊಂಡಿರುವಂತದ್ದು. ಹಾಗೇನೆ ಇದು ಬಂದು ಏನೋ ಒಂದು ಮಸಾಲಾ ಐಟಮ್ಗಳೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಚಕ್ಕೆ ಲವಂಗ ಏಲಕ್ಕಿ ಕಾಯಿ, ಚಕ್ಕೆ ಲವಂಗ ಏಲಕ್ಕಿ ಕಾಯಿ, ಮರಾಠಿ ಮೊಗ್ಗು, ಅನಾಸು ಹೂವು
ಚಕ್ಕೆ, ಲವಂಗ. ಹೇಳಿ ಸರ್, ಏನೇನೆಲ್ಲ ಹಾಕೊಂಡಿದ್ದೀರಾ? ಹೌದು, ಓಕೆ.
ಅಷ್ಟು ಹಾಕೊಂಡಿದ್ವಿ.
ಎಲ್ಲನ ಹಾಕಿ ಕುದಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ.
ಎಲ್ಲ ರೆಡಿ ಮಾಡಿದ್ದೀವಿ. ಹಾಂ, ಎಣ್ಣೆ ಕಾದಾದ್ಮೇಲೆ ಎಣ್ಣೆಗೆ ಹಾಕ್ತೀವಿ.
ಓಕೆ.
ಎಣ್ಣೆಗೆ ಆದ್ಮೇಲೆ ಸೊಪ್ಪು ಹಾಕ್ತೀವಿ. ಸೊಪ್ಪು ಆದ್ಮೇಲೆ ಈರುಳ್ಳಿ ಹಾಕ್ತೀವಿ.
ಓಕೆ.
ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಹಸಿಮೆಣಸಿನ್ಕಾಯಿ ಹಾಕ್ಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿ ಮಡಿಕೊಂಡಿದ್ದೀವಿ ನಾವು ಆಗ ಆಲ್ರೆಡಿ.
ಹ್ಮ್ ಹ್ಮ್
ಅದನ್ನ ಈಗ ಇದಾದ್ಮೇಲೆ ಆಮೇಲೆ ಮಟನ್ ತಂದು ಹಾಕ್ತೀವಿ.
ಓಕೆ.
ಉಪ್ಪು ಹಾಕ್ತೀವಿ, ಮೊಸರು ಹಾಕ್ತೀವಿ.
ಎಲ್ಲವನ್ನು ಈಗ ತಿಳಿಸ್ಕೊಡಿ ಸರ್ ಹೋಗ್ತಾ ಹೋಗ್ತಾ.
ಓಕೆ, ಅದೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬೆಂದಾದ್ಮೇಲೆ ಆಮೇಲೆ ನೀರು ಕಟ್ಟಿರ್ತೀವಿ.
Okay, super.
ಅಷ್ಟು ಮಟನ್ ಬೆಂದಾದ್ಮೇಲೆ ಅಕ್ಕಿ ತೊಳೆದು ಅಕ್ಕಿ ನೆನೆ ಹಾಕಿರ್ತೀವಿ. ಅಕ್ಕಿ ತೊಳೆದು ಹಾಕಿ ಬಸ್ತು ಇದು ಮಾಡಿ ಆಮೇಲೆ ಮಟನ್ ನೋಡಿ ಆಮೇಲೆ ಅಕ್ಕಿ ಹಾಕ್ತೀವಿ ಸರ್. okay Sir.
Okay, super. ಅಕ್ಕಿ ಯಾವುದು ಸೆಲೆಕ್ಟ್ ಮಾಡಿದ್ದೀರಾ ಸರ್?
ಜೀರಿಗೆ ಸಾಂಬಾರು, ಜೀರಾ ರೈಸ್, ಜೀರಾ ರೈಸು.
ಜೀರಾ ರೈಸು. ಸೂಪರ್. ಈ ಮಟನ್ ಬಿರಿಯಾನಿಗೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ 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 ಉದ್ದು ಉದ್ರಾಗೆ ಮಾಡೋದು ಸರ್.
ಏನು ಒಳ್ಳೆ ಉದುದ್ರಾಗಿ ಬರುತ್ತೆ ಅದು. ಓಕೆ, ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರೋದು.
ಹಾಂ, ನಾಟಿ ಸ್ಟೈಲಲ್ಲಿ.
ಓಕೆ, ನೀವು ಎಷ್ಟು ಸಾವಿರ ಜನಕ್ಕೆ ಬೇಕಾದ್ರೆ ಮಾಡ್ತೀರಾ?
ಹಾಂ, ಎಷ್ಟು ಜನಕ್ಕೂ ಮಾಡ್ತೀವಿ ಸರ್.
Okay, super.
Okay.
ಇದು ಬಂದು ಏನೋ ಒಂದು ನಾಟಿ ಬಿರಿಯಾನಿಗೆ ಎಲ್ಲವನ್ನು ಈಗ ಮಸಾಲ ಐಟಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೇನೆ ಆನಿಯನ್ನು ಕೂಡ ಏನೋ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಇದು ಬಂದು ಬೆಳ್ಳುಳ್ಳಿ ಪೇಸ್ಟು.
ಆ ಸ್ನೇಹಿತರೆ ನೋಡಿ, ಏನೋ ಒಂದು ಮಸಾಲ ಪದಾರ್ಥಗಳೆಲ್ಲ ಏನು
ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದೀವಿ.
ಓಕೆ
ಇವಾಗ ಹಾಕ್ತಾ ಇದೀವಿ ಇದು ಚಕ್ಕೆ ಲವಂಗನ.
ಹಾಕೊಂಡು. ಓಕೆ, ಆಯಿಲಲ್ಲಿ ಎಷ್ಟು ನಿಮಿಷ ಫ್ರೈ ಮಾಡ್ಬೇಕು ಸರ್ ಇದು?
ಒಂದ್ 5 ನಿಮಿಷ ಫ್ರೈ ಆಗ್ಬೇಕು ಇದೆಲ್ಲ.
ನೋಡಿ, ಈಗ ಮಸಾಲ ಪದಾರ್ಥಗಳೆಲ್ಲ ಹಾಕೊಂಡು ಆಯಿಲಲ್ಲಿ ಈಗ ನೀಟಾಗಿ ಫ್ರೈ ಮಾಡ್ತಾ ಇರುವಂತದ್ದು. ಏನೋ ಒಂದು 50 ಕೆಜಿ ಮಟನ್ ಬಿರಿಯಾನಿಗೆ ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರುವಂತದ್ದು.
ಹಾಗೆ 10 ಕೆಜಿ ಎಣ್ಣೆ
ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊಪ್ಪು ಎಷ್ಟು ಹಾಕತಾ ಇದ್ದೀರಾ ಸರ್ ಇದು 50 ಕೆಜಿ ಮಟನ್ಗೆ?
ಮಿಕ್ಸ್ ಮಾಡಿ. ಪುದೀನ ಸೊಪ್ಪು, ಕೊತ್ತಂಬರಿ ಎರಡು ಮಿಕ್ಸ್ ಮಾಡಿದೀವಿ.
ಓಕೆ,
ಚಕ್ಕೆ ಸೊಪ್ಪು ಎಲ್ಲ ಅದನ್ನ ಹಾಕ್ತಾ ಇದೀವಿ ಫ್ರೈ ಮಾಡೋಕ್ಕೆ.
ಒಂದು ಅಂದಾಜು ಎಷ್ಟು ಹಾಕತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ನಾವೊಂದು 10 ಕಟ್ಟು ಹಾಕ್ತೀವಿ ಸರ್.
ಓಕೆ, 6 ಕಟ್ಟು, 10 ಕಟ್ಟು.
10 ಕಟ್ಟು. 10 ಕಟ್ಟು ಪುದೀನ ಹಾಕ್ತೀವಿ.
ಹಾ,
ತಿರ್ಗಾ ರುಬ್ಬಿ ನಾವು ರುಬ್ಬಾಕ್ತಿವಿ, ಅದು ಗ್ರೀನ್ ಬರಬೇಕು ಅಂತ.
ಓಕೆ, ಅಂದ್ರೆ ಈಗ ಪುದೀನ 10 ಕಟ್ಟು, ಕೊತ್ತಂಬರಿ 10 ಕಟ್ಟು, ಆ ತರನಾ? ಓಕೆ, ಎಲ್ಲ ಒಂದು 10 10 ಕಟ್ಟು ಬೇಕು. ಅಂದ್ರೆ ಏನು ಸೊಪ್ಪು ಹಾಕುವ ಉದ್ದೇಶ ಏನು ಸರ್ ಇದು?
ಅದು ಟೇಸ್ಟ್ಗೆ ಕಲರು ಗ್ರೀನ್ ಕಲರ್ ಬರಬೇಕು.
ಟೇಸ್ಟು? ಹಾ, ಕಲರು. ಓಕೆ, ಏನ್ ಗ್ರೀನ್ ಕಲರ್ ಬರುತ್ತೆ, ನಾಟಿ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಗ್ರೀನ್ ಕಲರ್ ಬರ್ತದೆ. ನಾಟಿ.
ಓಕೆ
ಸ್ನೇಹಿತರೆ, ಆ್ಯಕ್ಚುಲಿ 50 kg 50 kg 3 ಬೇಸನಲ್ಲಿ ಮಾಡ್ತಾ ಇರುವಂಥದ್ದು. ನಾನು ಒಂದು ಕಡೆ ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ಇದು ಬಂದು ಏನೋ ಒಂದು ಮಟನ್ ಬಿರಿಯಾನಿಗೆ ಎಲ್ಲಾನು ನೀಟಾಗಿ ಮಟನ್ ಈಗ ರೆಡಿ ಮಾಡ್ಕೊಂಡು ವಾಶ್ ಮಾಡ್ಕೊತಾ ಇರುವಂತದ್ದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನಕಾಯಿ ಪೇಸ್ಟ್ ಮಾಡಿ ಸರ್.
ಓಕೆ ಓಕೆ, ಎಷ್ಟು ಕೆಜಿ ಹಾಕ್ತಾ ಇದೀರಾ ಸರ್ ಇದು?
ಇದಕ್ಕೆ ಒಂದು 5 ಕೆಜಿ ಹಾಕ್ತಾ ಇದೀವಿ ಸರ್.
ಓಕೆ
ಮತ್ತೆ ಎರಡು ಎರಡು ಹಾಕೋದು ಬಿಡು ಪೇಸ್ಟ್ ಸರ್.
ಓಕೆ, ಬೆಳ್ಳುಳ್ಳಿ ಪೇಸ್ಟು.
ಬೆಳ್ಳುಳ್ಳಿ ಪೇಸ್ಟ್.
ಇದು ಬಂದು ಅರ್ಶಿನ ಪುಡಿ ಹಾಕತಾ ಇರುವಂತದ್ದು.
ಅಷ್ಟು ಪುಡಿ ಹಾಕ್ತಾರೆ.
ಓಕೆ, ಮಟನ್ ನಾಟಿ ಮಟನ್ ಬಿರಿಯಾನಿಗೆ ಬರ್ತಾ ಇರುವಂತದ್ದು ಇದು ಮಟನ್. ಎಷ್ಟು ಕೆಜಿ ಸರ್ ಇದೆ ಇಲ್ಲಿ? ಏನೋ ಒಂದು 25 ಕೆಜಿ ಇರುವಂತದ್ದು. ಎರಡು ಸರಿ ಹಾಕ್ತಾರೆ, ಬನ್ನಿ ಹಾಕ್ತಾ ಇದಾರೆ ನೋಡಿ.
ಹೌದು ಸರ್.
ಸೂಪರ್. ಒಂದು ನಾಟಿ ಮಟನ್ ಬಿರಿಯಾನಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕತಾ ಇರುವಂತದ್ದು. ಒಂದು 50 ಕೆಜಿ ನಾಟಿ ಮಟನ್ ಬಿರಿಯಾನಿಗೆ ಎಷ್ಟು ಬೇಕು ಸರ್ ಉಪ್ಪು?
2 ಕೆಜಿ ಹಾಕ್ತೀವಿ ಸರ್.
2 ಕೆಜಿ ಬೇಕು. 2 ಪ್ಯಾಕೆಟ್ ಹಾಕೋತಾ ಇದಾರೆ.
2, 2.5 ಬೇಕು.
2, 2.5 ಅಂದಾಜಾಗ ಹಾಕೋತೀರಾ?
2.5 ಕೆಜಿ ನಾವು 2 ಹಾಕ್ತೀವಿ.
ಓಕೆ, ಸೂಪರ್. ಓಕೆ, ಸರಿ. Okay super. Okay okay sir, super. 2 litre ಮೊಸರು. ಓಕೆ. ಸ್ನೇಹಿತರೆ, ಈಗ ಏನೋ ಒಂದು ಎಲ್ಲ ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಈಗ ನೀರ್ ಹಾಕೋ ತರುವಂತದ್ದು. ರೈಸ್ ಎಷ್ಟು ಕೆಜಿ ಹಾಕ್ತೀರಾ ಇದಕ್ಕೆ? 50 ಕೆಜಿ. ಓಕೆ. ನೀರು ಎಷ್ಟು ಹಾಕಬೇಕು ಈಗ? 1.5 ಲೀಟರ್ ಆ ಥರನ? 4 can. Okay.
ಇವಾಗಲೇ ತೋಳು ಎತ್ತೊಂಬಿಟ್ಟಿವು. ಇಲ್ಲ, ನೀರು ಹೋಗಿ.
ಸ್ನೇಹಿತರೆ, ಈಗ ಏನೊಂದು ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ರೈಸ್ ಹಾಕ್ತಾ ಇರುವಂತದ್ದು ಇದು ಏನೋ ಒಂದು ಮಟನ್ ಬಿರಿಯಾನಿಗೆ. ಈಗ ಏನೋ ಒಂದು 50 ಕೆಜಿ ರೈಸ್ ಹಾಕ್ತಾ ಇರುವಂತದ್ದು. ಜೀರಾ ರೈಸ್ ಹಾಕ್ತಾ ಇರುವಂತದ್ದು. ಒಳ್ಳೆ ಏನು ಉದ್ದುದ್ರಾಗ ಬರುತ್ತೆ ಹೇಳ್ತಾ ಇದಾರೆ. ಅಕ್ಕಿನ ಒಳ್ಳೆ ಫ್ಲೇವರ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಸ್ನೇಹಿತರೆ, ಏನೋ ಒಂದು ಈಗ mutton biryani ಎಲ್ಲ ಆಗಿದೆ. ಏನೋ ಒಂದು ದಮ್ ಹಾಕ್ತಾ ಇರುವಂತದ್ದು ಇದು. ಏನೋ ಒಂದು ಎಲೆ ಎಲ್ಲ ಹಾಕಿ ಈಗ ಮುಚ್ಬಿಟ್ಟು ಏನೋ ಒಂದು ಈಗ ಕಲ್ಲಿದ್ಲು ಬರುತ್ತೆ, ಇದ್ಲು ಬರುತ್ತೆ, ಅದನ್ನ ಇದನ್ನ ಹಾಕಿ ನೀಟಾಗಿ ದಮ್ ಕಟ್ತಾ ಇರುವಂತದ್ದು ಇದು. ಏನೋ ಒಂದು 50 ಕೆಜಿ ನಾಟಿ ಬಿರಿಯಾನಿ ಈಗ ಎಲ್ಲ ರೆಡಿ ಆಗಿದೆ. ಊಟ ಬಡಿಸ್ಲಿಕ್ಕೆ ರೆಡಿ ಆಗಿರುವಂತದ್ದು. ಸೊ ಈಗ ದಮ್ ಹಾಕಿರುವಂತದ್ದು ಇದು. ಎಷ್ಟು ಅವರು ಇದು ದಮ್ ಹಾಕ್ಬೇಕು ಸರ್? ಇದು ಎಷ್ಟು ನಿಮಿಷ? ಕಾಲ್ ಗಂಟೆ. ಕಾಲ್ ಗಂಟೆ ದಮ್ ಹಾಕ್ಬೇಕು ಅಂತ ಹೇಳ್ತಾ ಇದಾರೆ. ಎಲ್ಲ ಆದ ನಂತರ ದಮ್ ಹೊಡಿಯುವಂತದ್ದು. ಉದುದ್ರಾಗಿರುತ್ತೆ ಎಲ್ಲ ರೈಸು. Okay, super.
ಸ್ನೇಹಿತರೆ, ಇದು ಬಂದು ಏನೋ ಎಲ್ಲ ದಮ್ ಹಾಕಾಗಿದೆ, ಕಾಲು ಗಂಟೆ ಆಗಿದೆ. ಸೊ ಈಗ ಬಂದು ಇವರು ದಮ್ ಹೊಡೆಯುವಂಥದ್ದು. ಸೊ ಈಗ ರೈಸ್ ಎಲ್ಲ ನೀಟಾಗಿ ಉದುರು ಥರ ಬಂದಿರುತ್ತದೆ. ಸೊ ಮಟನ್ ಪೀಸ್ ಎಲ್ಲ ಏನು ಒಳ್ಳೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರ್ತದೆ.
ಏನೋ ಒಂದು 50 ಕೆಜಿ ನಾಟಿ ಬಿರಿಯಾನಿಗೆ 2 ಕೆಜಿ ತುಪ್ಪ ಹಾಕಿದ್ದಾರೆ, ನಂದಿನಿ ತುಪ್ಪ ಹಾಕಿರುವಂಥದ್ದು. ಸೊ ಏನೋ ಒಂದು ಮಟನ್ ಪೀಸ್ ಅಂತೂ ಒಳ್ಳೆ ತುಂಬ ಜ್ಯೂಸಿಯಾಗಿ ಒಂದು ಫ್ಲೇವರ್ ಅಂತೂ ತುಂಬ ಟೇಸ್ಟಾಗಿ ಬಂದಿರುವಂಥದ್ದು. ಸೊ ಈಗ ಎಲ್ಲ ರೆಡಿಯಾಗಿದೆ. ಏನೋ ಒಂದು ಈಗ ಬೇರೆ ಕಡೆ ಒಂದು ಬೇಸನ್ಗೆ ಹಾಕೊಂಡು ಏನು ಜನಗಳಿಗೆ ಈಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿ ಮಾಡ್ತಾ ಇರುವಂಥದ್ದು ಇದು. ಸೊ ದೊಡ್ಡ ಬೇಸನ್ ಆಗಿರೋದ್ರಿಂದ ಇದು ಒಂದೇ ಕಡೆ ತಗೊಂಡೋಗಕ್ಕಾಗಲ್ಲ ಅಂದ್ಬಿಟ್ಟು ಏನು ಸಪ್ರೇಟ್ ಸಪ್ರೇಟ್ ಬೇಸನ್ಗೆ ಹಾಕೋತಾ ಇದ್ದಾರೆ. ಸೊ ಇದು ಸಪ್ರೇಟ್ ಬೇಸನ್ಗಳಿಗೆ ಒಂದು ಫಿಲ್ ಮಾಡ್ಕೋತಾ ಇರುವಂಥದ್ದು. ಆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಏನೋ ಒಂದು mutton biryani ಅಂತಂದರೆ ಆ ಒಂದು ಫ್ಲೇವರೇ ಒಂಥರ ತುಂಬ ಚೆನ್ನಾಗಿರುವಂಥದ್ದು. ಆ ಪೀಸು ಕೂಡ ಒಳ್ಳೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುವಂಥದ್ದು. ಆ್ಯಕ್ಚುಲಿ ನಾಟಿ ಬಿರಿಯಾನಿ ಮಾಡಿರೋದ್ರಿಂದ ಆ ಸೊಪ್ಪಲ್ಲೇ ಈ ಥರ ಒಂದು ಕಲರ್ನ ಬರ್ಸಿ ತುಂಬ ಚೆನ್ನಾಗಿ ಮಾಡಿರುವಂಥದ್ದು. ಸ್ನೇಹಿತರೆ, ನೋಡಿದ್ರಿ ಅಲ್ವಾ? ಇದೇ ರೀತಿಯ ನಾನ್ ವೆಜ್ ಬಲ್ಕ್ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again, thanks for watching. Take care, bye.